ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಹತ್ತು, ಮೃಗಾಲಯದಲ್ಲಿ ಒಂದು ದಿನ, ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ಇವತ್ತು ನೋಡೋಣ. ನೋಡಿ, ಇಲ್ಲಿ ಅಭ್ಯಾಸದಲ್ಲಿ ಮೊದಲನೇದಾಗಿ ಅ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು ಅಂತ ಇದೆ. ಪ್ರಶ್ನೆ ಒಂದು, ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಉತ್ತರ, ಮಕ್ಕಳು ಮೊದಲು ಸೂಚನಾ ಫಲಕ ಹಾಗೂ ಭಿತ್ತಿಪತ್ರಗಳನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು. ಪ್ರಶ್ನೆ ಎರಡು, ಸೂಚನಾ ಫಲಕಗಳೆಂದರೇನು? ಉತ್ತರ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಪ್ರಶ್ನೆ ಮೂರು, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಬರೆದಿತ್ತು. ಪ್ರಶ್ನೆ ನಾಲ್ಕು, ಮೃಗಾಲಯ ಎಂದರೇನು? ಉತ್ತರ, ಪ್ರಾಣಿ, ಪಕ್ಷಿ, ಹಾವುಗಳು ಹಾಗೂ ಮುಂತಾದವುಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳಕ್ಕೆ ಮೃಗಾಲಯ ಎನ್ನುವರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಸೂಚನಾ ಫಲಕವನ್ನು ಏಕೆ ಹಾಕುತ್ತಾರೆ? ಉತ್ತರ, ಜನರಿಗೆ ಸುತ್ತಮುತ್ತಲಿನ ಸ್ಥಳ ಅಥವಾ ವಸ್ತುಗಳ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಲು ಸೂಚನಾ ಫಲಕವನ್ನು ಹಾಕುತ್ತಾರೆ. ಪ್ರಶ್ನೆ ಎರಡು, ಭಿತ್ತಿಪತ್ರದ ಕುರಿತು ಬರೆಯಿರಿ. ಉತ್ತರ, ಗೋಡೆಗೆ ಅಂಟಿಸುವ ಪತ್ರಗಳನ್ನು ಭಿತ್ತಿಪತ್ರಗಳು ಎನ್ನುವರು. ಇವು ಯಾವುದೇ ಸಂದೇಶವನ್ನಾದರೂ ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ತಿಳಿಸುತ್ತವೆ. ಕೆಲವೊಂದು ಭಿತ್ತಿಪತ್ರಗಳಲ್ಲಿ ಚಿತ್ರಗಳ ಸಹಿತ ಮಾಹಿತಿ ಇರುತ್ತದೆ. ಪ್ರಶ್ನೆ ಮೂರು, ನೀರನ್ನು ಮಿತವಾಗಿ ಬಳಸಬೇಕು ಏಕೆ? ಉತ್ತರ, ನೀರು ಅತ್ಯಮೂಲ್ಯವಾದದ್ದು. ನೀರಿಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ಹೀಗಾಗಿ ನೀರನ್ನು ಮಿತವಾಗಿ ಬಳಸಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಕುಡಿಯುವ ನೀರನ್ನು ಉಳಿಸಬೇಕು. ಓಕೆ. ಪ್ರಶ್ನೆ ನಾಲ್ಕು, ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ಏಕೆ ತಿಂಡಿ ತಿನಿಸು ಕೊಡಬಾರದು? ಉತ್ತರ, ಮೃಗಾಲಯದಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಪ್ರಾಣಿಗಳಿಗೆ ಸಾಕಷ್ಟು ಆಹಾರ ಕೊಡುತ್ತಾರೆ. ಪ್ರಾಣಿಗಳನ್ನು ನೋಡಲು ಬರುವವರೆಲ್ಲರೂ ಆಹಾರವನ್ನು ಕೊಟ್ಟರೆ ಅವುಗಳ ಆರೋಗ್ಯ ಕೆಡಬಹುದು. ಆದ್ದರಿಂದ ನಾವೇನು ಮಾಡಬೇಕು? ಯಾವುದೇ ತಿಂಡಿ ತಿನಿಸುಗಳನ್ನು ಮೃಗಾಲಯದಲ್ಲಿರುವಂಥ ಪ್ರಾಣಿಗಳಿಗೆ ಕೊಡಬಾರ್ದು ಮಕ್ಕಳ.
ಪ್ರಶ್ನೆ ಐದು, ನೀನು ಇಷ್ಟಪಟ್ಟ ಒಂದು ಸೂಚನಾ ಫಲಕ ಯಾವುದು? ಉತ್ತರ, ನನಗೆ ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಎಂಬ ಸೂಚನಾ ಫಲಕ ತುಂಬ ಇಷ್ಟವಾಯಿತು. ಏಕೆಂದರೆ ನೀರಿಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ ಎಂದು ಜನರಲ್ಲಿ ಜಾಗೃತಿ ಮೂಡಿಸಬಹುದು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಇ ಕೆಳಗಿನ ಪದಗಳನ್ನು ಬಳಸಿಕೊಂಡು ಸ್ವಂತ ವಾಕ್ಯ ರಚಿಸು. ಮೊದಲನೇದಾಗಿ ಫಲಕ. ಉದ್ಯಾನವನಗಳಲ್ಲಿ ಸಾಕಷ್ಟು ಸೂಚನಾ ಫಲಕಗಳು ಇರುತ್ತವೆ. ಮಕ್ಕಳ, ಇದನ್ನ ಸೂಚನಾ ಫಲಕ ಅಂತ ಮಾಡ್ಕೊಳ್ಳಿ, ಓಕೆನಾ? ಎರಡನೇದಾಗಿ ಗಮನ. ನಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಮೂರನೇದಾಗಿ ಪರಿಮಳ. ನನಗೆ ಬಾಳೆಹಣ್ಣಿನ ಪರಿಮಳವೆಂದರೆ ಇಷ್ಟ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ವಿರುದ್ಧಾರ್ಥಕ ಪದಗಳನ್ನು ಬರೆ. ಮೊದಲನೇದಾಗಿ ಜಾಗರೂಕ, ಅಜಾಗರೂಕ, ಒಳಗೆ, ಹೊರಗೆ, ಮುಂದೆ, ಹಿಂದೆ, ದೊಡ್ಡದು, ಚಿಕ್ಕದು. ನೆಕ್ಸ್ಟ್ ನೋಡಿ, ಸಾಮರ್ಥ್ಯಾಧಾರಿತ ಚಟುವಟಿಕೆ. ಮೊದಲನೇದಾಗಿ ಅ ಚಿತ್ರಗಳನ್ನು ಗಮನಿಸಿ ಸೂಚನೆಗಳನ್ನು ಬರೆ. ಇಲ್ಲೇನು ಕೊಟ್ಟಿದ್ದಾರೆ? ಇದು ಶಾಲಾ ವಲಯ, ವಾಹನಗಳನ್ನು ನಿಧಾನವಾಗಿ ಚಲಿಸಿ. ಓಕೆನಾ? ಎರಡನೇದು ನೋಡಿ, ನೀರು ಅತ್ಯಮೂಲ್ಯವಾದದ್ದು, ಪೋಲು ಮಾಡದೆ ಮಿತವಾಗಿ ಬಳಸಿ. ಓಕೆ, ನೆಕ್ಸ್ಟ್ ನೋಡಿ, ಕಸವನ್ನು ಕಸದ ತೊಟ್ಟಿಯಲ್ಲಿ ಹಾಕಿ. ನೆಕ್ಸ್ಟ್ ಒನ್, ಕೆಮ್ಮುವಾಗ ಕೆಮ್ಮುವಾಗ ಕೈ ಅಡ್ಡ ಹಿಡಿದು ಕೆಮ್ಮಬೇಕು. ಇದೊಂದು ಇಲ್ಲಿ ಗಾ ಮಾಡ್ಕೊಳ್ಳಿ ಮಕ್ಕಳ, ಕೆಮ್ಮುವಾಗ. ಓಕೆನಾ ಮಕ್ಕಳ? ಇಲ್ಲಿ ನೆಕ್ಸ್ಟ್ ನೋಡಿ, ಆ ಭಿತ್ತಿಪತ್ರವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ಒಂದು ಭಿತ್ತಿಪತ್ರ ಕೊಟ್ಟಿದ್ದಾರೆ ಮಕ್ಕಳ, ಮುಂದೆ ಅದರ ಪ್ರಶ್ನೆಗಳಿರುತ್ತೆ. ಮೊದಲನೇದಾಗಿ ಭಿತ್ತಿಪತ್ರ ಹೇಗಿದೆ ನೋಡೋಣ. ನೀಲಾವರ ಅನನ್ಯ ಚಿಣ್ಣರ ನಾಟಕ ಬಳಗ ಅರ್ಪಿಸುವ ಹಾಸ್ಯಭರಿತ ನಾಟಕ ಗುಡುಗುಡು ಗುಮ್ಮಟ ದೇವರು. ಬನ್ನಿ ನೋಡಿ, ಆನಂದಿಸಿ, ಪ್ರೋತ್ಸಾಹಿಸಿ. ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಹದಿನೇಳು. ಸಮಯ ಸಂಜೆ ಐದು ಗಂಟೆ. ಸ್ಥಳ ಪ್ರಾಥಮಿಕ ಶಾಲಾ ಮೈದಾನ ಮೈದಾನ ಬ್ರಹ್ಮಾವರ. ಸರ್ವರಿಗೂ ಉಚಿತ ಪ್ರವೇಶ. ಮಕ್ಕಳ, ಇಲ್ಲಿರುವಂಥ ಪ್ರಶ್ನೆಗಳು ಈಗ ಓದಿದಂಥ ಭಿತ್ತಿಪತ್ರಕ್ಕೆ ಸಂಬಂಧಪಟ್ಟಿದ್ದು, ಓಕೆನಾ? ಮೊದಲನೇದಾಗಿ ಪ್ರಶ್ನೆ ಒಂದು, ಇದು ಯಾವುದರ ಭಿತ್ತಿಪತ್ರ? ಉತ್ತರ, ಇದು ಒಂದು ನಾಟಕದ ಭಿತ್ತಿಪತ್ರ. ಪ್ರಶ್ನೆ ಎರಡು, ಯಾವ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ? ಉತ್ತರ, ಅನನ್ಯ ಚಿಣ್ಣರ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ. ಪ್ರಶ್ನೆ ಮೂರು, ನಾಟಕದ ಹೆಸರೇನು? ಉತ್ತರ, ನಾಟಕದ ಹೆಸರು ಗುಡುಗುಡು ಗುಮ್ಮಟ ದೇವರು. ಪ್ರಶ್ನೆ ನಾಲ್ಕು, ನಾಟಕ ಎಲ್ಲಿ ನಡೆಯುತ್ತದೆ? ಉತ್ತರ, ನಾಟಕ ಪ್ರಾಥಮಿಕ ಶಾಲಾ ಮೈದಾನ ಬ್ರಹ್ಮಾವರದಲ್ಲಿ ನಡೆಯುತ್ತದೆ.
ನೆಕ್ಸ್ಟ್ ರೀಡಿಂಗ್ ನೋಡಿ, ಭಾಷಾಭ್ಯಾಸ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅ, ಈ ವ ಈ ಪಾಠದಲ್ಲಿ ಬರುವ ಬಹುವಚನ ಪದಗಳನ್ನು ಆರಿಸಿ ಬರೆ. ನಾ ಹೇಳ್ತಾ ಹೋಗ್ತೀನಿ ನೋಡಿ. ಮಕ್ಕಳು, ವಿದ್ಯಾರ್ಥಿಗಳು, ಭಿತ್ತಿಪತ್ರಗಳು, ಸೂಚನಾ ಫಲಕಗಳು, ಪತ್ರಗಳು, ಚಾಲಕರು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಆ ಕೊಟ್ಟಿರುವ ವಾಕ್ಯಗಳನ್ನು ಶೀಘ್ರಗತಿಯಲ್ಲಿ ಹೇಳು ಹಾಗೂ ಗೆಳೆಯರಿಂದ ಹೇಳಿಸು. ಇಲ್ಲಿ ಕೊಟ್ಟಿರುವಂಥ ವಾಕ್ಯ ನೀನು ಬೇಗ ಬೇಗ ಹೇಳಿ ಅಭ್ಯಾಸ ಮಾಡಬೇಕು ಮಕ್ಕಳ. ಮತ್ತು ನೀವು ಗೆಳೆಯ ಅಥವಾ ಗೆಳತಿಯರೊಂದಿಗೆ ಕೂತಾಗ ಇದ್ರ ಬಗ್ಗೆ ಚರ್ಚೆ ಮಾಡಿ ಸ್ಪೀಡಾಗಿ, ಅಂದರೆ ಶೀಘ್ರವಾಗಿ ಯಾವ ರೀತಿ ಹೇಳೋದಂತ ಚರ್ಚೆ ಮಾಡಿ ಹೇಳ್ಕೋಬೋದು. ಓಕೆನಾ? ನೆಕ್ಸ್ಟ್ ಈ ಮಾದರಿಯಂತೆ ಬದಲಾಯಿಸು. ಮಾದರಿ ಅಂದರೆ ಎಕ್ಸಾಂಪಲ್ ನೋಡಿ. ಹಾರು ಹಾರುತ್ತಾನೆ, ಹಾರುವನು ಹಾರಿದನು. ಮೊದಲನೇದಾಗಿ ಮಾಡು, ಮಾಡುತ್ತಾನೆ, ಮಾಡುವನು, ಮಾಡಿದನು. ಊದು, ಊದುತ್ತಾನೆ, ಊದುವನು, ಊದಿದನು. ಹಾಡು, ಹಾಡುತ್ತಾನೆ, ಹಾಡುವನು, ಹಾಡಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಮಾದರಿ ವಾಕ್ಯಗಳನ್ನು ಗಮನಿಸಿ ನೀಡಿರುವ ಶಬ್ದಗಳಿಗೆ ವಾಕ್ಯಗಳನ್ನು ಬರೆ. ಮಾದರಿ ಅಂದರೆ ಎಕ್ಸಾಂಪಲ್, ರಾಜು ಮೃಗಾಲಯಕ್ಕೆ ಹೋಗು. ಇವರೇನು ಬರೆದಿದ್ದಾರೆ? ರಾಜು ಮೃಗಾಲಯಕ್ಕೆ ಹೋದನು. ಎರಡನೇದಾಗಿ ರಾಜು ಮೃಗಾಲಯಕ್ಕೆ ಹೋಗುತ್ತಾನೆ, ರಾಜು ಮೃಗಾಲಯಕ್ಕೆ ಹೋಗುವನು. ಇಲ್ಲಿ ಅದೇ ರೀತಿಯಾಗಿ ನಮಗೇನು ಕೊಟ್ಟಿದ್ದಾರೆ? ರಾಮ ಹಣ್ಣನ್ನು ತಿನ್ನು. ನಾವೇನು ಬರೆದಿದ್ದೇವೆ ನೋಡಿ, ರಾಮನು ಹಣ್ಣನ್ನು ತಿಂದನು, ರಾಮನು ಹಣ್ಣನ್ನು ತಿನ್ನುತ್ತಾನೆ, ರಾಮನು ಹಣ್ಣನ್ನು ತಿನ್ನುವನು. ಓಕೆ, ನೆಕ್ಸ್ಟ್ ಭಾಷಾಭ್ಯಾಸ ನೋಡಿ. ಆ ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಆಯ್ದು ವಾಕ್ಯ ಪೂರ್ಣಗೊಳಿಸು. ಮೊದಲನೇದಾಗಿ ಅನ್ನ ಮಾಡಲು ಡ್ಯಾಶ್ ಬೇಕು, ಅಕ್ಕಿ ಅಥವಾ ಹಕ್ಕಿ. ಉತ್ತರ ಅಕ್ಕಿ. ಓಕೆ, ಎರಡನೇದಾಗಿ ಗೋಡೆಗಳ ಮೇಲೆ ಡ್ಯಾಶ್ಗಳು ಲಚಗುಡುತ್ತಿರುತ್ತವೆ, ಅಲ್ಲಿ ಹಲ್ಲಿ. ಸರಿಯಾದ ಉತ್ತರ ಹಲ್ಲಿ. ಮೂರನೇದಾಗಿ ದನಗಳನ್ನು ಕಟ್ಟಲು ಡ್ಯಾಶ್ ಬಳಸುತ್ತಾರೆ, ಹಗ್ಗ ಅಥವಾ ಹಗ್ಗ. ಸರಿಯಾದ ಉತ್ತರ ಹಗ್ಗ. ನಾಲ್ಕನೇದಾಗಿ ಐದರ ಅನಂತರದ ಸಂಖ್ಯೆ ಡ್ಯಾಶ್, ಆರು ಅಥವಾ ಆರು. ಸರಿಯಾದ ಉತ್ತರ ಆರು. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ. ಆ ಕೆಳಗೆ ನೀಡಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಉದಾಹರಣೆ ಲ ಮೃ ಯ ಗ. ಇದೆಲ್ಲ ಸೇರಿಸಿದ್ರೆ ಏನಾಯಿತು? ಮೃಗಾಲಯ. ಅಕ್ಷರಗಳನ್ನ ಉಲ್ಟಾ ಪಲ್ಟಾ ಕೊಟ್ಟಿರ್ತಾರೆ, ನಾವು ಸೀದಾ ಮಾಡಿ ಬರೆದಾಗ ಒಂದು ಸರಿಯಾದ ಅರ್ಥಪೂರ್ಣವಾದ ಒಂದು ಪದ ಬರುತ್ತೆ ಮಕ್ಕಳ. ಅದನ್ನು ನಾವು ಮಾಡಬೇಕು, ರಚಿಸಬೇಕು. ಓಕೆನಾ? ಮೊದಲನೇದಾಗಿ ನೋಡಿ, ಭಿತ್ತಿಪತ್ರ, ಸೂಚನಾ ಫಲಕ, ಶಾಲಾ ವಲಯ, ತಿಂಡಿ ತಿನಿಸು, ಹಾಸ್ಯಭರಿತ.
ಮಕ್ಕಳ ಇಲ್ಲಿ ನೋಡಿ, ಈ ಒಂದೇ ರೀತಿಯ ಆಕೃತಿಯಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸು. ಮಾದರಿ ಅಂದರೆ ಎಕ್ಸಾಂಪಲ್ ಚಿಂಪಾಂಜಿ. ಇಲ್ಲಿ ಯಾವ ರೀತಿ ಹುಡುಕೋದು ನೋಡಿ, ಇಲ್ಲಿ ಚಿಂ ಪಾನ್ ಜಿ ಎಲ್ಲ ಶೇಪ್ಗಳು ಒಂದೇ ರೀತಿಯಾಗಿದೆ ಅಲ್ವಾ ಮಕ್ಕಳ? ಅದೇ ರೀತಿ ನಾವು ಒಂದೇ ಶೇಪಲ್ಲಿರುವಂಥ ಅಕ್ಷರಗಳನ್ನ ತಗೊಂಡು ಪದಗಳನ್ನ ರಚನೆ ಮಾಡಬೇಕು. ಇಲ್ಲಿ ನೋಡಿ, ಭಿತ್ತಿಪತ್ರ, ಮೃಗಾಲಯ, ಪೋಲಿಯೋ, ಸೂಚನೆ, ಆಕರ್ಷಿಸು. ಇದಿಷ್ಟು ಇಲ್ಲಿರುವಂಥ ಅಕ್ಷರಗಳನ್ನ ಹುಡುಕಿ ಮಾಡಿರುವಂಥ ಪದಗಳು ಮಕ್ಕಳ. ನೆಕ್ಸ್ಟ್ ನೋಡಿ, ಈ ಅ ಅಕ್ಷರದಿಂದ ಆರಂಭವಾಗುವ ಪದ ಪದಗಳನ್ನು ಬರೆ. ಮಾದರಿ ಅಂದರೆ ಎಕ್ಸಾಂಪಲ್ ಅಳತೆ. ನಾನು ಬರೆದಿರೋದು ನೋಡಿ, ಅರಸ, ಅಂದ, ಅರ, ಅಕ್ಷರ, ಅಮ್ಮ, ಅಂಕುಶ. ನಿಮಗೆ ಆ ಅಕ್ಷರದಿಂದ ಬೇರೆ ಪದಗಳು ಗೊತ್ತಿರೋ ಅದನ್ನು ಸಹ ನೀವು ಬರಿಬೋದು ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಉ ಮಾದರಿಯಂತೆ ಕೂಡಿಸಿ ಬರೆ. ಮಾದರಿ ಅಂದರೆ ಎಕ್ಸಾಂಪಲ್ ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಮನೆ ಪ್ಲಸ್ ಅನ್ನು ಮನೆಯನ್ನು, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು, ಚಾಪೆ ಪ್ಲಸ್ ಅನ್ನು ಚಾಪೆಯನ್ನು, ರಸ್ತೆ ಪ್ಲಸ್ ಅನ್ನು ರಸ್ತೆಯನ್ನು, ಪಕ್ಷಿ ಪ್ಲಸ್ ಅನ್ನು ಪಕ್ಷಿಯನ್ನು. ಇಲ್ಲಿ ಅ ತೆಗ್ದಾಕಿ ಯಾ ಹಾಕಬೇಕಷ್ಟೇ ಮಕ್ಕಳ, ಇನ್ನೇನಿಲ್ಲ ಇದರಲ್ಲಿ. ಮಕ್ಕಳ, ಮೃಗಾಲಯದಲ್ಲಿ ಒಂದು ದಿನ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನಾವೀಗಾಗಲೇ ನೋಡಿದ್ದಾಗಿದೆ. ಇನ್ನೂ ಸಾಕಷ್ಟು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಪ್ರಸಾರ ಆಗ್ತಾನೆ ಇರುತ್ತೆ ಮಕ್ಕಳ, ಅದನ್ನು ಸಹ ನೀವು ನೋಡ್ಬೋದು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹ ಮಾಡಿ. Thank you thank you for watching. Bye bye.